ವೀಕ್ಷಕರೇ, ನಿಮ್ಮ ಮನಸ್ಸಿನ ಒಳಗಿನ ಆಳವಾದ ನೋವು ಯಾರಿಗಾದರೂ ಅರ್ಥವಾಗಿದೆಯೇ? ನೀವು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುತ್ತೀರಾ, ಆದರೆ ಕೊನೆಗೆ ನೀವೇ ಏಕಾಂಗಿಯಾಗುತ್ತಿದ್ದೀರಾ? ನಿಮ್ಮ ಕಣ್ಣೀರಿಗೆ ಬೆಲೆ ಸಿಗುವ ಕಾಲ ಹತ್ತಿರ ಬಂದಿದೆಯೇ ಎಂಬ ಪ್ರಶ್ನೆ ನಿಮ್ಮನ್ನು ಕಾಡುತ್ತಿದ್ದರೆ ಈ ವಿಡಿಯೋ ನಿಮ್ಮ ಪಾಲಿನ ಸಂಜೀವಿನಿ. ಕಟಕ ರಾಶಿಯವರೇ, ನೀವು ಜಲತತ್ವದವರು. ನಿಮ್ಮ ಅಧಿಪತಿ ಚಂದ್ರನಂತೆ ನೀವು ತಂಪು ಮತ್ತು ಪ್ರೀತಿಯ ಸಂಕೇತ. ಸಮುದ್ರದ ಅಲೆಗಳಂತೆ ನಿಮ್ಮ ಮನಸ್ಸು ಸದಾ ಭಾವನೆಗಳಿಂದ ತುಡಿಯುತ್ತಿರುತ್ತದೆ. ನಿಮ್ಮ ರಾಶಿಯ ಲಾಂಛನವಾದ ಏಡಿ ಹೇಗೆ ತನ್ನವರನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತದೆಯೋ ಹಾಗೆಯೇ ನೀವು ಕೂಡ ಕುಟುಂಬಕ್ಕಾಗಿ ಎಂತಹ ತ್ಯಾಗಕ್ಕೂ ಸಿದ್ಧರಿರುತ್ತೀರಿ. ಆದರೆ ಕಳೆದ ಕೆಲವು ವರ್ಷಗಳಿಂದ ನಿಮ್ಮ ನಂಬಿಕೆಗೆ ದ್ರೋಹ ಬಡಿದಿರಬಹುದು. ಆರ್ಥಿಕವಾಗಿ ನೀವು ಎಷ್ಟೇ ಪ್ರಯತ್ನಿಸಿದರೂ ನೀರು ಕುಡಿದಂತೆ ಹಣ ಖರ್ಚಾಗಿ ಹೋಗುತ್ತಿರಬಹುದು. ನಿಮ್ಮ ಮುಗ್ಧತೆಯನ್ನು ಜನ ಆಟವಾಡಿಸಿರಬಹುದು. ಆದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕಟಕ ರಾಶಿಯವರ ಬದುಕಿನಲ್ಲಿ ಒಂದು ದಿವ್ಯ ಪವಾಡ ಸಂಭವಿಸಲಿದೆ. ಆ ಪವಾಡ ನಿಮ್ಮ ಕಣ್ಣೀರನ್ನು ಹೇಗೆ ಒರೆಸಲಿದೆ ಮತ್ತು ನಿಮ್ಮ ಅದೃಷ್ಟದ ಬಾಗಿಲನ್ನು ತೆರೆಯುವ ಆ ಐದು ಅತೀಂದ್ರಿಯ ರಹಸ್ಯಗಳು ಯಾವುವು ಎಂಬ ಕೌತುಕ ನಿಮಗಿದ್ದರೆ ಈ ವಿಡಿಯೋವನ್ನು ಒಂದು ಕ್ಷಣವೂ ಕಣ್ಣು ತಪ್ಪಿಸದೆ ಕೊನೆಯವರೆಗೂ ನೋಡಿ. ಈ ಮಹತ್ವದ ಮಾಹಿತಿಯನ್ನು ಬಿಚ್ಚಿಡುವ ಮುನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ಈ ಕೂಡಲೇ ಓಂ ನಮಃ ಶಿವಾಯ ಅಥವಾ ಜೈ ಚಂದ್ರದೇವ ಎಂದು ಬರೆಯುವ ಮೂಲಕ ನಿಮ್ಮ ಮನದ ಇಚ್ಛೆಯನ್ನು ದೇವರಿಗೆ ಅರ್ಪಿಸಿ. ನಾನು ನಿಮ್ಮ ಪಂಡಿತ್ ಭವಾನಿ ಶಂಕರ್ ಗುರೂಜಿ. ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಕರುಣಾಪೂರ್ವಕ ಸುಸ್ವಾಗತ. ಕಟಕ ರಾಶಿಯವರ ಈ ವಿಶಿಷ್ಟ ಭವಿಷ್ಯವನ್ನು ತಿಳಿಯುವ ಮೊದಲು ನಮ್ಮ ಚಾನೆಲ್ ಅನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಏಕೆಂದರೆ ನಿಮ್ಮ ಮನಸ್ಸಿನ ನೋವಿಗೆ ಮದ್ದಾಗುವ ಮತ್ತು ಬದುಕಿಗೆ ದಾರಿದೀಪವಾಗುವ ಇಂತಹ ಸತ್ಯ ಮಾಹಿತಿಗಳು ನಮ್ಮ ಚಾನೆಲ್ನಲ್ಲಿ ಮಾತ್ರ ಲಭ್ಯವಿವೆ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕಟಕ ರಾಶಿಯವರು ರಾಜಯೋಗದ ಫಲವನ್ನು ಉಣ್ಣಲು ಪಾಲಿಸಬೇಕಾದ ಮೊದಲ ಮಹಾರಹಸ್ಯ ಶಿವನ ಆರಾಧನೆ ಮತ್ತು ಹಾಲಿನ ಅಭಿಷೇಕ. ನಿಮ್ಮ ರಾಶ್ಯಾಧಿಪತಿ ಚಂದ್ರನಾಗಿರುವುದರಿಂದ ಮತ್ತು ಚಂದ್ರನು ಶಿವನ ಜಟೆಯ ಮೇಲಿರುವುದರಿಂದ ನಿಮ್ಮ ಮನಸ್ಸಿನ ಶಾಂತಿಗೆ ಶಿವನೇ ಪರಮೌಷಧ. ಈ ವರ್ಷ ಪ್ರತಿ ಸೋಮವಾರದಂದು ಶಿವಲಿಂಗಕ್ಕೆ ಹಸಿ ಹಾಲಿನ ಅಭಿಷೇಕವನ್ನು ಮಾಡಿ ಮತ್ತು ಬಿಳಿ ಬಣ್ಣದ ಹೂವುಗಳನ್ನು ಅರ್ಪಿಸಿ. ಹಾಲಿನ ದಾನ ಮಾಡುವುದು ಅಥವಾ ದೇವಸ್ಥಾನದ ಆವರಣದಲ್ಲಿರುವ ಜನರಿಗೆ ಹಾಲು ಅಥವಾ ಮಜ್ಜಿಗೆಯನ್ನು ನೀಡುವುದರಿಂದ ನಿಮ್ಮ ಜಾತಕದಲ್ಲಿರುವ ಚಂದ್ರದೋಷಗಳು ನಿವಾರಣೆಯಾಗಿ ಮಾನಸಿಕ ನೆಮ್ಮದಿ ದೊರೆಯುತ್ತದೆ. ಇದು ಕೇವಲ ಪುಣ್ಯವಲ್ಲ, ಇದು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸುವ ಬಲಿಷ್ಠ ಮಾರ್ಗವಾಗಿದೆ. ಎರಡನೆಯ ರಹಸ್ಯವೆಂದರೆ ಬೆಳ್ಳಿ ಮತ್ತು ಮುತ್ತಿನ ಪ್ರಭಾವ. ಕಟಕ ರಾಶಿಯವರು ಭಾವನಾತ್ಮಕವಾಗಿ ಕುಸಿಯದಂತೆ ಇರಲು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಕಿರುಬೆರಳಿಗೆ ಬೆಳ್ಳಿಯ ಉಂಗುರದಲ್ಲಿ ಮುತ್ತನ್ನು ಧರಿಸುವುದು ಅತ್ಯಂತ ಶ್ರೇಷ್ಠ. ಬೆಳ್ಳಿಯ ಲೋಟದಲ್ಲಿ ನೀರು ಕುಡಿಯುವುದರಿಂದ ನಿಮ್ಮ ದೇಹದ ಉಷ್ಣತೆ ಕಡಿಮೆಯಾಗುತ್ತದೆ ಮತ್ತು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳದಂತೆ ನಿಮ್ಮ ಮನಸ್ಸನ್ನು ಅದು ಹತೋಟಿಯಲ್ಲಿಡುತ್ತದೆ. ಬೆಳ್ಳಿಯು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ ಮತ್ತು ಹಣಕಾಸಿನ ಹರಿವು ಸ್ಥಿರವಾಗಿ ಇರುವಂತೆ ಮಾಡುತ್ತದೆ. ಮೂರನೆಯ ರಹಸ್ಯ ತಾಯಿಯ ಆಶೀರ್ವಾದ ಮತ್ತು ಸ್ತ್ರೀ ಶಕ್ತಿಯ ಗೌರವ.
ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಚಂದ್ರನನ್ನು ತಾಯಿಗೆ ಹೋಲಿಸಲಾಗುತ್ತದೆ. ಆದ್ದರಿಂದ ನಿಮ್ಮ ಮನೆಯಲ್ಲಿರುವ ತಾಯಿಯ ಪಾದಕ್ಕೆ ನಮಸ್ಕರಿಸಿ ಅವರ ಪ್ರೀತಿಯನ್ನು ಪಡೆಯುವುದು ನಿಮ್ಮ ಬದುಕಿನ ಅರ್ಧದಷ್ಟು ಸಮಸ್ಯೆಗಳನ್ನು ಪರಿಹರಿಸುತ್ತದೆ. ಒಂದು ವೇಳೆ ತಾಯಿಯವರು ಇಲ್ಲದಿದ್ದಲ್ಲಿ ಮನೆಯಲ್ಲಿರುವ ಹಿರಿಯ ಸ್ತ್ರೀಯರಿಗೆ ಗೌರವ ನೀಡಿ ಮತ್ತು ಪ್ರತಿ ಹುಣ್ಣಿಮೆಯ ದಿನ ಬಿಳಿ ಬಣ್ಣದ ಸಿಹಿ ಪದಾರ್ಥಗಳನ್ನು, ಅಂದರೆ ಪಾಯಸ ಅಥವಾ ಹಾಲುಗನ್ನವನ್ನು ಮುತ್ತೈದೆಯರಿಗೆ ದಾನ ಮಾಡಿ. ಸ್ತ್ರೀಯರ ಆಶೀರ್ವಾದ ಪಡೆದರೆ ನಿಮ್ಮ ಮೇಲೆ ಎಂತಹ ಕೆಟ್ಟ ದೃಷ್ಟಿ ಇದ್ದರೂ ಅದು ನಿವಾರಣೆಯಾಗಿ ಆಸ್ತಿ ಮತ್ತು ಮನೆಯ ಸುಖ ದೊರೆಯುತ್ತದೆ. ನಾಲ್ಕನೆಯ ರಹಸ್ಯ: ಜಲಮೂಲದ ಕಾಳಜಿ ಮತ್ತು ಉತ್ತರ ದಿಕ್ಕಿನ ಶುಚಿತ್ವ. ನಿಮ್ಮ ರಾಶಿ ಜಲತತ್ವಕ್ಕೆ ಸೇರಿರುವುದರಿಂದ ನಿಮ್ಮ ಮನೆಯಲ್ಲಿ ನೀರು ಪೋಲಾಗದಂತೆ ನೋಡಿಕೊಳ್ಳಿ. ನಲ್ಲಿಯಿಂದ ನೀರು ತೊಟ್ಟಿಕ್ಕುತ್ತಿದ್ದರೆ ಅದು ಆರ್ಥಿಕ ನಷ್ಟದ ಸಂಕೇತ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಅದೃಷ್ಟ ಹೆಚ್ಚಾಗಲು ಮನೆಯ ಉತ್ತರ ದಿಕ್ಕಿನಲ್ಲಿ, ಅಂದರೆ ಕುಬೇರನ ಸ್ಥಾನದಲ್ಲಿ ಒಂದು ಕಂಚಿನ ಪಾತ್ರೆಯಲ್ಲಿ ಶುದ್ಧವಾದ ನೀರನ್ನು ಇಟ್ಟು ಅದರಲ್ಲಿ ಬಿಳಿ ಹೂವುಗಳನ್ನು ಹಾಕಿಡಿ. ಇದು ನಿಮ್ಮ ಮನೆಗೆ ಧನಾಕರ್ಷಣೆಯನ್ನು ಮಾಡುತ್ತದೆ ಮತ್ತು ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ತಂದುಕೊಡುತ್ತದೆ. ಐದನೆಯ ಮತ್ತು ಅತ್ಯಂತ ನಿಗೂಢ ರಹಸ್ಯವೆಂದರೆ ರಾತ್ರಿಯ ಸಮಯದ ಗೋಪ್ಯತೆ ಮತ್ತು ಭಕ್ತಿ. ಕಟಕ ರಾಶಿಯವರಿಗೆ ರಾತ್ರಿಯ ವೇಳೆ ಚಂದ್ರನ ಬಲ ಹೆಚ್ಚಾಗಿರುತ್ತದೆ. ಆದ್ದರಿಂದ ಈ ವರ್ಷ ನಿಮ್ಮ ಭವಿಷ್ಯದ ಕನಸುಗಳನ್ನು ಮತ್ತು ಯೋಜನೆಗಳನ್ನು ರಾತ್ರಿಯ ಸಮಯದಲ್ಲಿ ಯಾರಿಗೂ ತಿಳಿಸಬೇಡಿ. ರಾತ್ರಿ ಮಲಗುವ ಮುನ್ನ ಧ್ಯಾನ ಮಾಡಿ, ನಿಮ್ಮ ಗುರಿಗಳನ್ನು ಮನಸ್ಸಿನಲ್ಲೇ ಸಂಕಲ್ಪ ಮಾಡಿ. ಇದರಿಂದ ನಿಮ್ಮ ಉಪಪ್ರಜ್ಞೆ ಮನಸ್ಸು ಜಾಗೃತವಾಗಿ ಅಂದುಕೊಂಡಿದ್ದನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಕಷ್ಟಗಳನ್ನು ಎಲ್ಲರ ಮುಂದೆ ಹಂಚಿಕೊಳ್ಳುವುದನ್ನು ಬಿಡಿ, ಏಕೆಂದರೆ ನಿಮ್ಮ ಕಣ್ಣೀರನ್ನು ಕೆಲವರು ನಾಟಕ ಎಂದು ಭಾವಿಸಬಹುದು. ಆದ್ದರಿಂದ ನಿಮ್ಮ ಭಕ್ತಿ ಮತ್ತು ಶ್ರಮ ಸದ್ದಿಲ್ಲದೆ ನಡೆಯಲಿ. ಕಟಕ ರಾಶಿಯವರೇ, ಈ ಐದು ರಹಸ್ಯಗಳನ್ನು ನೀವು ಶ್ರದ್ಧೆಯಿಂದ ಪಾಲಿಸಿದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಬದುಕು ಹಾಲಿನಂತೆ ಶುಭ್ರವಾಗಿ ಮತ್ತು ಸಕ್ಕರೆಯಂತೆ ಸಿಹಿಯಾಗಿರುವುದು ಖಂಡಿತ. ಈ ಮಾಹಿತಿ ನಿಮಗೆ ಎಷ್ಟು ಹತ್ತಿರವಾಯಿತು ಮತ್ತು ನಿಮ್ಮ ಜೀವನದ ಅನುಭವಗಳಿಗೂ ಈ ಮಾಹಿತಿಗೂ ಸಾಮ್ಯತೆ ಇದೆಯೇ ಎಂಬುದನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಲೇಬೇಕು ಎಂದು ನಾನು ನಿಮ್ಮನ್ನು ಪ್ರೀತಿಯಿಂದ ಒತ್ತಾಯಿಸುತ್ತೇನೆ. ವೀಕ್ಷಕರೇ, ನಿಮ್ಮ ಒಂದು ಕಾಮೆಂಟ್ ನಮಗೆ ಮುಂದಿನ ವಿಡಿಯೋ ಮಾಡಲು ಬೇಕಾದ ಅತಿ ದೊಡ್ಡ ಶಕ್ತಿ. ಆದ್ದರಿಂದ ಮರೆಯದೆ ನಿಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಿ. ಈ ವಿಡಿಯೋವನ್ನು ನಿಮ್ಮ ಕಟಕ ರಾಶಿಯ ಎಲ್ಲ ಮಿತ್ರರಿಗೆ ಮತ್ತು ಕುಟುಂಬದವರಿಗೆ ಈಗಲೇ ಶೇರ್ ಮಾಡಿ, ಅವರಿಗೂ ಈ ಯಶಸ್ಸಿನ ಮಂತ್ರವನ್ನು ತಲುಪಿಸಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಜ್ಯೋತಿಷ್ಯ ದಾರಿ ದೀಪ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಿಮ್ಮ ಬದುಕಿನಲ್ಲಿ ಬೆಳಕು ಬರಲಿ ಎಂದು ಹಾರೈಸುತ್ತಾ ಮತ್ತೊಂದು ಅದ್ಭುತ ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಶುಭವಾಗಲಿ.